ಈ ಶಿಕ್ಷಣ ಅಂದ್ರೆ ಇವತ್ತೆಲ್ಲ ನಾವೆಲ್ಲ ಶಾಲೆಗೆ ಒಂದಾಗಿ ಚಂದಾಗಿ ಬಂದಿದ್ದೀವಿ. ಈ ಶಾಲೆಗೆ ನಾವು ಒಂದಾಗಿ ಕುತ್ಕೊಂಡು ಗುರುವಿನಿಂದ ಏನು ಕೇಳಬೇಕು ಅಂದ್ರೆ ಶಿಕ್ಷಣವನ್ನ ಕೇಳಬೇಕು. ಆ ಶಿಕ್ಷಣ ಹೆಂಗಿರಬೇಕು ಅಂದ್ರೆ ಒಂದ್ ಕಡೆ ಶಿಸ್ತಿರಬೇಕು, ಕ್ಷಮತಾ ಭಾವ ಇರಬೇಕು. ಶಿಸ್ತಂದ್ರೆ ಹೆಂಗಿರ್ಬೇಕು ಅಂದ್ರೆ ಶಾಲೆಯಿಂದ, ನೀವು ಮನೆಯಿಂದ ಶಾಲೆಗೆ ಹೊಂಟಾಗ ಶಿಸ್ತುಬದ್ಧವಾಗಿ ಯೂನಿಫಾರ್ಮ್ ಅಂತ ಏನು ಹೇಳ್ತಾರ, ಯೂನಿಫಾರ್ಮ್ ಹಾಕೊಂಡು ಭಸ್ಮಧಾರಣೆ ಮಾಡಿ, ಇಲ್ಲಾಂದ್ರೆ ಚಂದ ಟೈ, ಬೂಟ, ಸಾಕ್ಸ್ ಹಾಕೊಂಡು ಹೆಂಗ್ ಬರ್ಬೇಕಂದ್ರೆ ಶಿಸ್ತ. ಆ ಸರಸ್ವತಿ ಯಾವಾಗ ಒಲಿತಾಳೆ ನಿಮಗ? ಇಲ್ಲೆಲ್ಲ ಸರಸ್ವತಿ ಗುರುವಿನ ಸೇವೆಯಲ್ಲಿ ನೀವೆಲ್ಲ ನಿರತರಾಗಿದ್ದೀರಿ. ಬಹುಶಃ ಸರಸ್ವತಿ ಯಾವಾಗ ಒಲಿತಾಳೆ ಅಂದ್ರೆ ನಾವು ಶಿಸ್ತಿದ್ದಾಗ ಮಾತ್ರ ನಮಗೆ ಸರಸ್ವತಿ ಒಲಿತಾಳೆ. ನಾವು ಪೆನ್ ಶಿಸ್ತು ಇಟ್ಕೋಬೇಕು. ಏನಂತ್ರಿ, ನಾವು ಬ್ಯಾಗ್ ಶಿಸ್ತು ಇಟ್ಕೊಳ್ಬೇಕು. ಸುಮ್ಮನೆ ಎಲ್ಲ ಕಚರ ಒಯ್ದು ಆ ಪುಸ್ತಕಗಳು ಬ್ಯಾಗಿನಾಗ ನೀವು ಹಾಕಿದ್ರಿ ಅಂದ್ರೆ ವಿದ್ಯಾ ಪ್ರಾಪ್ತಿ ಆಗಂಗಿಲ್ಲ. ಸರಸ್ವತಿ ಯಾವಾಗ ಪ್ರಾಪ್ತಿ ಆಯ್ತಾಳ ಅಂದ್ರೆ ನಾವು ಶುಚಿರ್ಭೂತವಾಗಿ ಸ್ವಚ್ಛ ಯಾವಾಗ ಇರ್ತೀವಿ ಆವಾಗ ಸರಸ್ವತಿ ನಮಗ ಒಳ್ಳೆ ಬುದ್ಧಿಯನ್ನು ಕೊಡಾಕ ಸಾಧ್ಯ ಇದೆ, ವಿದ್ಯೆಯನ್ನು ಕೊಡಾಕ ಸಾಧ್ಯ ಇದೆ. ಹೀಗಾಗಿ ಶಿಸ್ತಿರಬೇಕು ಅಂತ ಮೊದಲನೇ ಮಾತು ಹೇಳ್ದ. ಅದ್ರ ಜೊತೆಗೇನೆ ಗುರುಗಳಾಗ್ಲಿ, ಪೇರೆಂಟ್ಸ್ ಆಗ್ಲಿ, ಯಾರಾದ್ರೂ ಶಿಕ್ಷಕರು ಸಿಟ್ಟು ಬಂದು ನಿಮ್ಗೆ ಬೈದ್ರು ಅಂದ್ರೆ ನಿಮಗೆ ಏನಿರ್ಬೇಕು ಅಂದ್ರೆ, ನಮ್ಮ ಟೀಚರೇ ಬೈದಾರ ನನಗ, ನನ್ನ ತಾಯಿನೇ ನನಗೆ ಬೈದಾಳ, ನನ್ನ ಅಣ್ಣನೇ ನನಗೆ ಬೈದಾನ ಅಂತ ಕ್ಷಮತಾ ಭಾವ ಇರ್ಬೇಕು. ಕ್ಷಮತಾ, ಕ್ಷಮ ಏನಂತೀರಿ? ಸಾರಿ ಅಂತಿರಲ್ಲ ಈಗಿನ ಕಾಲ, ಸಾರಿ ರೀ ಅಂತ ಈಗಿನ ಕಾಲಕ್ಕಂತೀರಿ. ಕ್ಷಮ ಮಾಡಿ ಟೀಚರ್, ಮುಂದಿನ ಸಲ ನಾ ಹಿಂಗ್ ಮಾಡಂಗಿಲ್ಲ ಅಂತ ಕ್ಷಮ ಯಾವ ಕೇಳ್ತಾನೋ, ಯಾವ ವಿದ್ಯಾರ್ಥಿ ಕೇಳ್ತಾನೋ ಅವ ಎತ್ತರ ಮಟ್ಟಕ್ಕೆ ಹೋಗಕ್ಕೆ ಸಾಧ್ಯ ಇದೆ. ಹೀಗಾಗಿ ಒಂದು ಶಿಸ್ತಿರ್ಬೇಕು, ಇನ್ನೊಂದು ಕ್ಷಮತಾ ಭಾವ ಇರಬೇಕು, ಅದ್ರ ಜೊತೆಗೆ ನಯ ಇರಬೇಕು. ಶಿಕ್ಷಣ ಅಂದ್ರೆ ಮೂರು ಪ್ರಕಾರ. ಶಿಕ್ಷಣ ಒಂದು ಶಿಸ್ತು, ಒಂದು ಕ್ಷಮತಾ ಭಾವನೆ, ಅದ್ರ ಜೊತೆಗೇನೆ ಗುರುಗಳಿಗಾಗ್ಲಿ, ವಿದ್ಯಾಗುರುಗಳಿಗಾಗ್ಲಿ, ತಂದೆ ತಾಯಂದ್ರಿಗೆ ನಯ ವಿನಯದಿಂದ ನಾವೇನ್ ಮಾಡ್ಬೇಕು ಅಂದ್ರೆ ಮಾತಾಡ್ಬೇಕು. ಅದಕ್ಕೆ ಇಲ್ಲಿ ಮೂರನೇ ಮಾತು ಹೇಳ್ತಾನೆ ನಯ ಅಂತ. ಶಿಕ್ಷಣ ಅಂದ್ರೆ ನಯ ವಿನಯದಿಂದ ನೀವು ಶಿಕ್ಷಣವನ್ನು ಕಲೀರಿ, ವಿದ್ಯೆಯನ್ನು ಕಲೀರಿ, ಆಟ ಪಾಠಗಳನ್ನ ನಯ ವಿನಯದಿಂದ, ಸರ್ ನನಗಿದು ಬರವಲ್ದ್ರಿ, ಇದಕ್ಕೆ ಎಕ್ಸಾಂಪಲ್ ಹೇಳ್ರಿ ಅಂದಾಗ A square plus B square ಅಂತ ನೀವು ಹೇಳಕ್ ಸಾಧ್ಯ ಅದ. ಮತ್ತೆ ಸರ್ ಹಂಗೆ ಹೇಳ್ತಾರ ಅಂತ ನೀವೆಲ್ಲ ಸಿಟ್ಟಿಗೆ ಬಂದು ನಯ ವಿನಯದಿಂದ ನೀವು ಕೇಳಿಲ್ಲ ಅಂದ್ರೆ ಶಿಕ್ಷಕ ನಿಮಗೆ ಚಂದ ವಿದ್ಯೆಯನ್ನ ಹೇಳಕ್ ಸಾಧ್ಯ ಇಲ್ಲ. ಈಗ ಸರ್ ಇದು ಡೆಫಿನೇಷನ್ ನನಗೆ ಬರವಲ್ದ್ರಿ, ಸ್ವಲ್ಪ ಹೇಳ್ರಿ ಸರ್ ಅಂತ ನಾವು ನಯದಿಂದ ನಾವು ಕೇಳಿದ್ವಿ ಅಂದ್ರೆ ಅವಾಗ ಆ ಶಿಕ್ಷಕ ಇವರೆಲ್ಲ ಹೋಗ್ಲಿ, ನಿನಗೆ ಮತ್ತೊಂದ್ಸಲ ಒಂದು 10 ನಿಮಿಷ ನಾ ಕ್ಲಾಸ್ ಕೊಡ್ತೀನಿ ಅಂತಕ್ಕಂಥ ಭಾವ ಬರ್ತದೆ. ಹೀಗಾಗಿ ಈ ಮೂರೂ ಲಕ್ಷಣಗಳನ್ನಿರುವಂತ ವ್ಯಕ್ತಿನೇ ಎತ್ತರ ಮಟ್ಟಕ್ಕೆ ಹೋಗಕ್ಕೆ ಸಾಧ್ಯ ಇದೆ. ಆ ನಿಮಿತ್ತವಾಗಿ ಇವತ್ತ ಶಿಕ್ಷಣದ ಕೃಪೆ ಮುಖಾಂತರವಾಗಿ ಸದ್ಗುರು ಮಹಾಲಿಂಗೇಶ್ವರರ ಒಂದು ಹಸ್ತಾಕ್ಷರ ಮುಖಾಂತರವಾಗಿ ಇವತ್ತ ಬೋರ್ಡ್ ಉದ್ಘಾಟನೆ ಮಾಡಿದ ನೋಡ್ರಿ. ವಿಶೇಷ ನಮ್ಮ ರಮೇಶ್ ಸ್ವಾಮಿ ಅವ್ರದ್ದು ವಿನೂತನ ಇರ್ತದೆ. ಎಲ್ಲಾ ಕ್ಲಾಸ್ಗಳಿಗೆ ಹೋಗಿವಿ, ಉದ್ಘಾಟನೆ ಮಾಡಿವಿ, ರಿಬ್ಬನ್ ಕಟ್ ಮಾಡಿವಿ, ಆಶೀರ್ವಾದ ಮಾಡಿವಿ. ಆದ್ರೆ ಬೋರ್ಡಿನ ಮೇಲೆ ಗುರುವಿನ ಸ್ತುತಿ ಅಥವಾ ಏನಾದ್ರೂ ಬರೀಲಿಪ್ಪ ಅಂದ್ರು ಒಂದ್ ಕಡೆ ಮಹಾಲಿಂಗೇಶ್ವರ ಆಶೀರ್ವಾದ ಇದೆ, ಮತ್ತೊಂದ್ ಕಡೆ ಘನಲಿಂಗ ರುದ್ರಮುನಿ ಆಶೀರ್ವಾದ ಇದೆ. ಈ ವಿದ್ಯಾಸಂಸ್ಥೆ ಇನ್ನೂ ಎತ್ತರ ಮಟ್ಟಕ್ಕೆ ಬೆಳೀಲಿ. ಈ ವಿದ್ಯಾಸಂಸ್ಥೆಯಲ್ಲಿ ಕಲಿಯುವಂತಹ ಎಲ್ಲ ವಿದ್ಯಾರ್ಥಿಗಳ ಬಾಳು ಹಸನಾಗಲಿ.